ಕುಡಿತಕ್ಕಾಗಿ ಪತ್ನಿಯ ನೇಣು ಹಾಕಿದ ಪಾಪಿ ಪತಿ ಮಗಳನ್ನ ಅಂಗಡಿಗೆ ಕಳಿಸಿ ಪತ್ನಿಯ ಕೊಲೆಗೆ ಯತ್ನ ನಡೆಸಿದ್ದಾನೆ. Bengaluru ಇನ ರಾಜರಾಜೇಶ್ವರಿ ನಗರದಲ್ಲಿ ನಡೆದಂತ ಘಟನೆ ಇದು. ಕುಡಿತಕ್ಕಾಗಿ ಪತ್ನಿಯ ನೇಣು ಹಾಕಿದ ಪಾಪಿ ಪತಿ, ಅಕ್ಕಪಕ್ಕದ ಮನೆಯವರಿಂದ ಗಾಯತ್ರಿಯ ರಕ್ಷಣೆ ಆಗಿದೆ. ಪೊಲೀಸರಿಂದ ಆರೋಪಿ ರಾಮ್ ನರೇಶ್ ಬಂಧನ. ಆರ್ ಆರ್ ನಗರದಲ್ಲಿ ಪತ್ನಿ ಹಾಗೂ ಪುತ್ರಿ ಜೊತೆ ವಾಸವಿದ್ದ. ಎರಡು ವರ್ಷದಿಂದ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಬಿಟ್ಟಿದ್ದ. ಕುಡಿತದ ಚಟಕ್ಕೆ ಬಿದ್ದು ಹಣಕ್ಕಾಗಿ ಹೆಂಡತಿಗೆ ಪೀಡಿಸ್ತಾ ಇದ್ದ. ಕಳೆದ ಹದಿಮೂರರಂದು ಹಣಕ್ಕೋಸ್ಕರ ಪತ್ನಿ ಜೊತೆ ಜಗಳ ತೆಗೆದಿದ್ದ. ಏನೂ ತಿರುಗಿ ಮಾತಾಡದೆ ಪತ್ನಿ ಗಾಯತ್ರಿ ಸುಮ್ಮನಾಗಿದ್ಲು. ಅಪ್ರಾಪ್ತ ವಯಸ್ಸಿನ ಮಗಳನ್ನ ಅಂಗಡಿಗೆ ಕಳಿಸಿದ್ದ ಪತಿ ಬಳಿಕ ಕಬ್ಬಿಣದ ರಾಡಿಗೆ ಸೀರೆ ಹಾಕಿ ಪತ್ನಿಯನ್ನ ನೇಣು ಹಾಕಿದ್ದ. ಅಷ್ಟರಲ್ಲಿ ಮಗಳು ಬಂದಿದ್ದು ಅಕ್ಕಪಕ್ಕದವರನ್ನ ಕೂಗಿದ್ಲು. ಅಕ್ಕಪಕ್ಕದವರಿಂದ ಬಾಗಿಲು ಒಡೆದು ಗಾಯತ್ರಿಯ ರಕ್ಷಣೆ ಮಾಡಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಗಾಯತ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.